ನಮಸ್ಕಾರ ವೀಕ್ಷಕರೇ, ರಾಹು ಕೇತು ಸ್ಥಾನ ಪರಿವರ್ತನೆಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತುಗುರು ಗಿರೀಶ್ ಗುರೂಜಿಯವರಿದ್ದಾರೆ. ವೀಕ್ಷಕರೇ, ನಿಮ್ಮ ಯಾವುದೇ ಸಮಸ್ಯೆಗಳಿರಲಿ, ಆ ಎಲ್ಲ ಸಮಸ್ಯೆಗಳಿಗೆ ಗುರೂಜಿಯವರನ್ನ ಉಚಿತವಾಗಿ ಪ್ರತಿ ಮಂಗಳವಾರ ಹಾಗೂ ಬುಧವಾರ ನೇರ ಭೇಟಿ ಆಗೋದ್ರ ಮುಖಾಂತರವಾಗಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿ ಕೂಡ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಬನ್ನಿ, ರಾಹು ಕೇತು ಸ್ಥಾನ ಪರಿವರ್ತನೆಯಿಂದ ತುಲಾ ರಾಶಿಯವರಿಗೆ ಯಾವ ಯಾವ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು ಅಂತ ಗುರೂಜಿಯವರೊಂದಿಗೆ ತಿಳ್ಕೊಳ್ಳೋಣ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ತುಲಾ ರಾಶಿಯವರಿಗೆ ರಾಹು ಮತ್ತು ಕೇತುವಿನ ಸ್ಥಾನ ಪರಿವರ್ತನೆ ಆಗ್ತದೆ ಮಾರ್ಚ್ ಏಳನೇ ತಾರೀಕಿನಂದು. ಈ ಎರಡು ಗ್ರಹಗಳ ಸ್ಥಾನ ಪರಿವರ್ತನೆ ಯಾವ ರೀತಿಯ ಫಲಗಳನ್ನು ಕೊಡುತ್ತೆ ತುಲಾ ರಾಶಿ ಮತ್ತು ತುಲಾ ಲಗ್ನದವರಿಗೆ ಅಂತ ನೋಡೋಣ. ಇವಾಗ ರಾಹುವಿನ ಸ್ಥಾನ ತುಲಾ ರಾಶಿಯವರಿಗೆ ಇವಾಗ ದಶಮದಲ್ಲಿದೆ. ದಶಮದಿಂದ ನವಮ ಸ್ಥಾನಕ್ಕೆ, ಅಂದರೆ ಈ ಗ್ರಹಗಳೆಲ್ಲ ವಕ್ರತ್ವದ ನಡಿಗೆನೇ ನಡೀತಿರ್ತವೆ, ಸದಾಕಾಲ ವಕ್ರದಲ್ಲಿರುತ್ತೆ. ಹಾಗಾಗಿ ದಶಮದಿಂದ ನವಮ ಸ್ಥಾನಕ್ಕೆ ರಾಹುವಿನ ಸ್ಥಾನ ಪರಿವರ್ತನೆ ಆಗುತ್ತೆ. ಜೊತೆಗೆ ಕೇತುವಿನ ಸ್ಥಾನ ಚತುರ್ಥದಿಂದ ತೃತೀಯದಲ್ಲಿ ಬರುತ್ತೆ. ಈ ಎರಡು ಸ್ಥಾನಗಳು ಯಾವ ರೀತಿಯ ಫಲ ಕೊಡುತ್ತೆ, ಶುಭನ ಅಶುಭ ಅಂತ ನೋಡೋದಾದರೆ, ರಾಹು ನವಮದಲ್ಲಿ ಅಂದರೆ ತನ್ನ ಉತ್ತಮ ಸ್ಥಾನಕ್ಕೆ ಬರ್ತದೆ. ಅಂದರೆ ತ ಹೇಳುವುದಾದರೆ ಉತ್ತ ಉಚ್ಚ ಸ್ಥಾನ ಅಂತ ಹೇಳ್ಬೋದು. ಸೊ ಆ ಸ್ಥಾನದಲ್ಲಿ ಬಂದಾಗ, ಮಿಥುನ ರಾಶಿಗೆ ಬಂದಾಗ ತುಂಬ ಅದ್ಭುತ ಸ್ಥಾನ. ಬುಧನ ಸ್ಥಾನ ಅಂದರೆ ಮಿತ್ರ ಸ್ಥಾನ ಅಂತ ಹೇಳ್ತೀವಿ. ರಾಹು ಯಾವ ರೀತಿಯ ಫಲ ಕೊಡ್ತಾನೆ ಅಂದರೆ ಶನಿವತ್ ರಾಹು ಅಂತಲೇ ಹೇಳ್ತೀವಿ. ಒಂದು ರೀತಿ ನೋಡೋದಾದರೆ ಗೋಚಾರದ ನವಮದಲ್ಲಿ ಅಷ್ಟೊಂದು ಉತ್ತಮ ಫಲ ರಾಹು ಕೊಡೋದಿಲ್ಲ. ಆದರೆ ತುಲಾ ರಾಶಿ ತುಲಾ ಲಗ್ನದವರೆಗೆ ಯೋಗಕಾರಕನಾಗ್ತಾನೆ ರಾಹು ಇಲ್ಲಿ. ಸೊ ಹಾಗಾಗಿ ಸ್ವಲ್ಪ ಮಿಶ್ರ ಫಲವನ್ನು ನಾವು ಇಲ್ಲಿ ತುಲಾ ರಾಶಿ ಮತ್ತು ತುಲಾ ಲಗ್ನದವರೆಗೆ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಕೇತು ಚತುರ್ಥ ಸ್ಥಾನದಲ್ಲಿದ್ದಾನೆ. ಚತುರ್ಥ ಸ್ಥಾನದಿಂದ ತೃತೀಯಕ್ಕೆ ಬರ್ತಾನೆ. ತೃತೀಯ ಸ್ಥಾನದಲ್ಲೂ ಕೂಡ ಕೇತು ತನ್ನ ಉತ್ತಮ ಸ್ಥಾನಕ್ಕೆ ಬರ್ತಿದ್ದಾನೆ. ಸೊ ಹಾಗಾಗಿ ಗುರುವಿನ ಮನೆಗೆ ಬರ್ತಿರೋದ್ರಿಂದ ಅಲ್ಲೂ ಕೂಡ ಕೇತು ಅದ್ಭುತವಾದ ಫಲವನ್ನೇ ಕೊಡ್ತಾನೆ. ಜೊತೆಗೆ ಇನ್ನೊಂದೇನಂದ್ರೆ, ಕೇತು ಗೋಚಾರದಲ್ಲಿ ಮತ್ತೆ ಲಗ್ನದಲ್ಲೂ ಕೂಡ ತೃತೀಯ ಭಾವದಲ್ಲಿದ್ದಾಗ ಅದ್ಭುತವಾದ ಫಲವನ್ನು ಕೊಡ್ತಾನೆ. ಕೇತು ತುಂಬ ಉತ್ತಮವಾದ ಫಲವನ್ನು ನಾವು ತುಲಾ ರಾಶಿ ತುಲಾ ಲಗ್ನದವರಿಗೆ ನಿರೀಕ್ಷಣೆ ಮಾಡ್ಬೋದು. ಈಗ ರಾಹುವಿನ ಸ್ಥಿತಿ ನೋಡೋದಾದ್ರೆ ನವಮ ಸ್ಥಾನದಲ್ಲಿ ಯಾವ ರೀತಿ ಫಲ ಕೊಡ್ತಾನೆ, ಕೇತುವಿನ ತೃತೀಯದಲ್ಲಿದ್ದಾಗ ಯಾವ ರೀತಿ ಫಲ ಕೊಡ್ತಾನೆ. ಈ ಬರುವಂತ ಹದಿನೆಂಟು ತಿಂಗಳು ಇವೆರಡು ಭಾವಗಳನ್ನ ವೃದ್ಧಿ ಮಾಡುವಂತ ಕೆಲಸ, ಅದರಲ್ಲಿ ಒಳ್ಳೇದಾಗ್ಬೋದು ಕೆಟ್ಟದಾಗ್ಬೋದು, ಯಾವುದೇ ಆದರೂ ಕೂಡ ಆದ ಭಾವವನ್ನು ವೃದ್ಧಿ ಮಾಡ್ತಾರೆ. ಅವರ ದೃಷ್ಟಿಸುವ ಭಾವ ಕೂಡ ವೃದ್ಧಿ ಮಾಡ್ತಾರೆ. ಯಾವ್ಯಾವ ಮನೆಗೆ ನೋಡ್ತಾರೆ, ದೃಷ್ಟಿ ನೋಡ್ತಾರೆ. ಸೊ ಈಗ ರಾಹು ಅಂದ್ರೆ ರಾಹು ಯಾವ ರೀತಿಯ ಫಲ ಕೊಡ್ತಾನೆ, ರಾಹು ಅಂದ್ರೆ ಯಾರು? ರಾಹು ಅಂದ್ರೆ ಛಾಯಾಗ್ರಹ ಅಂತ ನಿಮ್ಗೆ ಗೊತ್ತು. ರಾಹುವಿನ ಕ್ಯಾರೆಕ್ಟರಿಸ್ಟಿಕ್ ಯಾವ ತರ ಅಂದ್ರೆ ಅವನು ಆಶಾವಾದಿ, ಹೊಸತನವನ್ನ ನೋಡುವಂತ ಅವನ ಹತ್ರ ಪ್ರವೃತ್ತಿ ಜಾಸ್ತಿ ಇರುತ್ತೆ, ಹುಡುಕೋದು, ಹೊಸದ ರಿಸರ್ಚ್ ಮಾಡೋದು, ಯಾವುದೇ ಎಷ್ಟೇ ಇನೋವೇಷನ್ಸ್ ಆಗುತ್ತೆ, ಇನ್ವೆನ್ಷನ್ಸ್ ಆಗುತ್ತೆ. ಈಗ ನೀವು ಡ್ರಗ್ಸ್ ಅನ್ಕೋಬೋದು, ಎಲ್ಲ ರೀತಿಯ ಹೊಸ ಹೊಸ ಮೆಡಿಸಿನ್ಸ್ ರಿಸರ್ಚ್ ಆಗ್ಬೋದು, ಈ ಮಿಲಿಟರಿ ಇಕ್ವಿಪ್ಮೆಂಟ್ಸ್ ಆಗ್ಬೋದು, ನ್ಯೂಕ್ಲಿಯರ್ಸ್ ಯಾವುದೇ ಒಂದು ವಸ್ತುವನ್ನು ಮಿಲಿಟರಿ ಎಕ್ವಿಪ್ಮೆಂಟ್ಸಲ್ಲಿ ಬಾಂಬ್ಸ್ ಆಗ್ಬೋದು, ಈ ಥರದ್ದೆಲ್ಲ ಹೊಸ ಇನೋವೇಷನ್ನು, ಟೆಕ್ನಾಲಜಿ. ನೀವು ಮೊಬೈಲ್ ಬಳಕೆ ಮಾಡ್ತಿದ್ದೀರಾ, ಕಂಪ್ಯೂಟರ್ ಬಳಕೆ ಮಾಡ್ತಿದ್ದೀರಾ, ಈ ಇಂಟರ್ನೆಟ್, ವೈಫೈ, ಸೋಷಿಯಲ್ ಮೀಡಿಯಾ, ಇದೆಲ್ಲಕ್ಕೆ ಕಾರಕನೇ ರಾಹು ಅಂತ ಹೇಳ್ತೀವಿ. ರಾಹು ಎಲ್ಲವನ್ನು ಹೊಸತನವನ್ನು ಹುಡುಕುವಂಥ ಪ್ರಯತ್ನ, ಇರೋದನ್ನು ಹೊಸತನವಾಗಿ ಪ್ರೆಸೆಂಟ್ ಮಾಡುವಂಥ ಎಬಿಲಿಟಿ, ಸ್ಕಿಲ್ಲು ಅಂತ ಹೇಳ್ತೀವಿ. ಸೊ ಆ ಥರದ ಕ್ಯಾರೆಕ್ಟರ್ ಇರುವಂಥ ರಾಹು ನಿಮಗೆ ಭಾಗ್ಯ ಅಂತಂದರೆ ನಿಮ್ಮ ಫ್ಯೂಚರ್, ಆ ಫ್ಯೂಚರ್ಗೆ ಆ ಸ್ಥಾನಕ್ಕೆ ಬರ್ತಿದ್ದಾರೆ ಅಂದರೆ ನಿಮಗೆ ಫ್ಯೂಚರ್ ಯಾವ ಥರ ಇರುತ್ತೆ, ಆಶಾವಾದಿ ಯಾವ ಥರ ಇರುತ್ತೆ, ನಿಮಗೆ ಆಶಾವಾದಿಯಾಗಿ ಮಾಡ್ತಾನೆ ಅವನು. ಕೇತು ನೋಡಿ, ಕೇತು ಅಂದರೆ ಅವನಿಗೆ ನೋಡಿ, ಕೇತುಗೆ ಮೋಕ್ಷಕಾರಕ ಅಂತ ದೇವರ ಬಗ್ಗೆ ನಂಬಿಕೆ ಜಾಸ್ತಿ ಇರುತ್ತೆ. ಸ್ವಲ್ಪ ಗೂಢವಾಗಿ ಮಾಡುವಂಥ ಕೆಲಸ ಕಾರ್ಯಗಳು, ನಿಮ್ಮ ಜೀವನದಲ್ಲಿ ಏನೇ ವಸ್ತು ಕಳೆದು ಹೋದರೆ ಅವನು ಶುಭ ಸ್ಥಾನಕ್ಕೆ ಬಂದರೆ ಮರುಕಳಿಸಿ ವಾಪಸ್ ಕೊಡುವಂಥ ಪ್ರಯತ್ನ ಮಾಡ್ತಾನೆ ಕೇತು. ಏನೇ ಇರ್ಬೋದು, ನಿಮ್ಮ ಜೀವನದಲ್ಲಿ ನಿಮ್ಮ ದುಡ್ಡು ಇರ್ಬೋದು, ಹಣಕಾಸು ಇರ್ಬೋದು, ನಿಮ್ಮದು ಆಸ್ತಿಗಳು ಕಳ್ಕೊಂಡಿರ್ಬೋದು, ನಿಮ್ಮ ಹುದ್ದೆಯನ್ನು ಕಳ್ಕೊಂಡಿರ್ಬೋದು, ಅದನ್ನು ವಾಪಸ್ ಕೊಡುವಂಥ ಪ್ರಯತ್ನ ಕೇತುಗೆ ಬಿಟ್ಟರೆ ಬೇರೆ ಗ್ರಹಗಳಿಗೆ ಅಸಾಧ್ಯ ಇದು. ಸೊ ಹಾಗಾಗಿ ಕೇತು ಕೂಡ ಉತ್ತಮ ಸ್ಥಾನದಲ್ಲಿ ಬರ್ತಿದ್ದಾನೆ, ರಾಹು ಕೂಡ ಉತ್ತಮ ಸ್ಥಾನದಲ್ಲಿದ್ದಾನೆ. ಗೋಚಾರದಲ್ಲಿ ರಾಹು ಅಷ್ಟೊಂದು ಫಲ ಕೊಡದೇ ಇದ್ರೂ ಕೂಡ ತುಲಾ ರಾಶಿ ತುಲಾ ಲಗ್ನದವರಿಗೆ ಶನಿ ಯೋಗಕಾರಕನ ಹೇಗಾಗ್ತಾನೋ ಅವನು ಕೂಡ ತೃತೀಯದಲ್ಲಿ ಉತ್ತಮ ಸ್ಥಾನದಲ್ಲಿದ್ದಾನೆ. ಈಗ ಕೇತುವಿನ ಜೊತೆ ಶನೀಶ್ವರನು ಕೂತಿದ್ದಾನೆ. ಸೊ ರಾಹು ಕೂಡ ತುಂಬಾ ಉತ್ತಮ ಫಲವನ್ನು ಕೊಡ್ಬೋದು ಇಲ್ಲಿ ಅಂತ ನಾವು ನಿರೀಕ್ಷೆ ಮಾಡ್ಬೋದು. ಯಾವ ರೀತಿಯ ಫಲ ಕೊಡ್ತಾನೆ? ನಿಮ್ಮ ನವಮ ಭಾವದಲ್ಲಿ ಕೂತಾಗ ನವಮ ಭಾವದಲ್ಲಿ ಏನಿರುತ್ತೆ ಅಂದ್ರೆ ನಿಮ್ಮ ಭಾಗ್ಯ ಅಂತ ಹೇಳ್ತೀವಿ, ನಿಮ್ಮ ತಂದೆಯ ಸ್ಥಾನ ಅಂತಾನೂ ಹೇಳ್ತೀವಿ, ನಿಮ್ಮ ಕೀರ್ತಿ, ನಿಮ್ಮ ಯಶಸ್ಸು, ಹೆಚ್ಚಿನ ವಿದ್ಯಾಭ್ಯಾಸ ಅಂದ್ರೆ ಉನ್ನತವಾದ ವಿದ್ಯಾಭ್ಯಾಸ ಅಂದ್ರೆ ಡಿಗ್ರಿ ಅಂದ್ರೆ master degree, P H D, research ಇವೆಲ್ಲ ಮಾಡೋದು ನವಮ ಭಾವದಲ್ಲಿ. ಜೊತೆಗೆ ಎಷ್ಟು ವಿದೇಶ ಪ್ರಯಾಣ ಮಾಡ್ತೀರಿ ನೀವು, ಸಮುದ್ರಯಾನ ಮಾಡ್ರಿ, ಬೈ ರೋಡ್ ಹೋಗಿ, ಬೈ ಏರು, ಫ್ಲೈಟ್ ಮುಖಾಂತರ ಹೋಗೋದು, ವಿದೇಶ ಪ್ರಯಾಣ ಮಾಡುವಂಥ ಯೋಗ, ದೇವರಿಗೆ ಇಷ್ಟವಾದ ಕಾರ್ಯಗಳನ್ನು ಮಾಡೋದು, ಮನೆಯಲ್ಲಿ ಪೂಜಾಗಳನ್ನು ಮಾಡೋದು, ಹೋಮಗಳನ್ನು ಮಾಡೋದು, ದೇವರ ಬಗ್ಗೆ ಅತಿಯಾದ ನಂಬಿಕೆ ಬರುವುದು, ದೇವರ ಕಾರ್ಯಗಳನ್ನು ಮಾಡೋದು, ಇದೆಲ್ಲ ನವಮ ಸ್ಥಾನದಲ್ಲಿ. ಯಾರಿಗೆ ಸಂತಾನ ಇಲ್ಲ, ಮಕ್ಕಳು, ಮೊಮ್ಮಕ್ಕಳು, ಯಾರಿಗೆ ಮೊಮ್ಮಕ್ಕಳು ಇರೋದಿಲ್ಲ, ಅದು ಭಾವ ನವಮದಲ್ಲಿ ನೋಡ್ಬೋದು ನಾವು. ಒಂಬತ್ತನೇ ಸ್ಥಾನ ನಿಮಗೆ ಎಲ್ಲ ರೀತಿಯ ಅನುಕೂಲಗಳನ್ನು, ಸಡನ್ ಆಗಿ ಬರುವಂಥ ಅನುಕೂಲಗಳಿಗೆ ಲಾಭಗಳನ್ನು, ಇದೆಲ್ಲ ಕೂಡ ನಾವು ನೋಡ್ಬೋದು. ದೇವರ ಕೃಪೆ ಅಂತ ಹೇಳ್ಬೋದು. ನಿಮ್ಮ ಏನು ಡಿಸೈರ್ಸ್ ಇರುತ್ತೆ, ನಿಮ್ಮ ಆಸೆ ಆಕಾಂಕ್ಷೆಗಳು, ಆ ಕನಸುಗಳೇನಿರುತ್ತೆ, ಆ ಕನಸುಗಳನ್ನು ಕಾಣುವ ಸ್ಥಾನ ಮತ್ತು ಅದನ್ನು ಫುಲ್ಫಿಲ್ ಮಾಡುವಂಥ ಸ್ಥಾನ ಅಂತ ನಾವಿಲ್ಲಿ ನಾವು ಅವಾಗ ಹೇಳ್ಬೋದು. ರಾಹು ಅಲ್ಲಿ ಬಂದಾಗ ಯಾವ ರೀತಿಯ ಫಲಗಳನ್ನು ಕೊಡ್ತಾನೆ ಈಗ ನಿಮಗೆ? ರಾಹು ಮುಖ್ಯವಾಗಿ ಈ ಹೇಳಿದಂಥ ಭಾವಗಳನ್ನು ವೃದ್ಧಿ ಮಾಡ್ತಾ ಹೋಗ್ತಾನೆ. ಅದರಲ್ಲಿ ಶುಭ ಮತ್ತು ಅಶುಭ ಎರಡೂ ಬರ್ತಾ ಇರುತ್ತೆ, ಆದರೆ ಪ್ರಮಾಣ ಕಡಿಮೆ ಆಗ್ಬೋದು ಅಶುಭದ ಪ್ರಮಾಣ. ಈಗ ನಿಮಗೆ ನವಮ ಸ್ಥಾನದಲ್ಲಿ ಬಂದಾಗ ನಿಮ್ಮ ಫ್ಯೂಚರ್ ಬಗ್ಗೆ, ಯಾಕಂದರೆ ಅವನ ದೃಷ್ಟಿ, ಪಂಚಮ ದೃಷ್ಟಿ ನಿಮ್ಮ ನಿಮ್ಮ ಮೇಲೆ, ಲಗ್ನದ ಮೇಲೆ, ರಾಶಿ ಮೇಲೆ ಬಿದ್ದಾಗ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಟ್ಯಾಲೆಂಟು, ನೀವು ಫಿಸಿಕಲಿ ಚೆನ್ನಾಗಿರಬೇಕು, ನೋಡೋಕೆ ಚೆನ್ನಾಗಿರಬೇಕು, ಅದ್ರ ಜೊತೆ ನಿಮ್ಮ ಆತ್ಮ ಜೊತೆ ಸಂಬಂಧ ಅಂದರೆ ನಾನು ಯಾವ ರೀತಿಯ ವ್ಯಕ್ತಿ ಇರ್ತೀನಿ, ಯಾವ ರೀತಿಯ ವ್ಯಕ್ತಿತ್ವ ಇರ್ತೀನಿ ಅಂತ ಅನ್ನೋದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋಕೆ ಸ್ಟಾರ್ಟ್ ಮಾಡ್ತೀರಾ. ನಮ್ಮ ಐಡೆಂಟಿಟಿ ಏನು, ನಾವು ಯಾವ ರೀತಿ ಇರಬೇಕು ಸಮಾಜದಲ್ಲಿ, ಒಂಬತ್ತನೇ ಸ್ಥಾನ ಸಮಾಜನೂ ಹೇಳುತ್ತೆ.
ಯಾವ ರೀತಿ ಐಡೆಂಟಿಟಿ ಇರಬೇಕು, ಆ ಐಡೆಂಟಿಟಿ ಹೆಂಗೆ ಇಂಪ್ರೂವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತಾ ಹೋಗ್ತಾನೆ ರಾಹು. ನಾವು ಇದನ್ನೇ ನೋಡಿದ್ರೆ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋದರೆ ತೃತೀಯ ಭಾವ ನೋಡಿದಾಗ ನಿಮ್ಮ ವಾಕ್ಚಾತುರತೆ, ಮಾತಿನ ಮೇಲೆ ಅದು ಮಾತ್ ತೀಕ್ಷ್ಣವಾದ ಮಾತುಗಳು ಬರ್ತಾ ಇರುತ್ತೆ. ಕೆಲವೊಂದು ಸಮ ಸಮಯ ಸಂದರ್ಭದಲ್ಲಿ ಉತ್ತಮವಾದ ಮಾತು, ಕೆಲವೊಂದ್ಸರಿ ತೀಕ್ಷ್ಣವಾದ ಮಾತು ಬರುತ್ತೆ. ಅದು ನಿಮ್ಮ ನಿಮ್ಮ ವ್ಯಕ್ತಿತ್ವಕ್ಕೆ ಬಿಟ್ಟಿದೆ ಯಾವ ರೀತಿಯ ಬಳಕೆ ಮಾಡ್ಬೋದು ಅಂತ ಆ ಭಾವನೆ ವೃದ್ಧಿ ಮಾಡ್ತಾನೆ. ಜೊತೆಗೆ ಪಂಚಮ ಸ್ಥಾನ ನಿಮ್ಮ ಟ್ಯಾಲೆಂಟ್, ನಿಮ್ಮಂಥ ಹಿಡನ್ ಸೀಕ್ರೆಟ್ ಏನ್ ಟ್ಯಾಲೆಂಟ್ ಇರುತ್ತೆ, ಆ ಟ್ಯಾಲೆಂಟ್ನ ವೃದ್ಧಿ ಮಾಡ್ತಾನೆ. ಟ್ಯಾಲೆಂಟ್ ಆಚೆ ತರುವಂಥ ಪ್ರಯತ್ನ, ನೀವು ನಿಮ್ಮನ್ನೇ ಆ ರೀತಿ ನಿಮ್ಮ ಸ್ಟೇಜ್ ಪರ್ಫಾರ್ಮ್ ಮಾಡಿ, ಎಕ್ಸಾಂಪಲ್ ನೀವು ಯಾವಾಗ ಯಾವುದೋ ಒಂದು ಸ್ಪೋರ್ಟ್ಸ್ ಪರ್ಸನ್ ಇರ್ಬೋದು, ನಿಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀರಾ ನಿಮ್ಮ ಭಾಗ್ಯವನ್ನು ವೃದ್ಧಿ ಮಾಡೋಕ್ಕೆ. ಸ್ಪೋರ್ಟ್ಸ್ ಪರ್ಸನ್ ನಿಮ್ಮ ಟ್ಯಾಲೆಂಟ್ ತೋರಿಸ್ತೀರಾ. ಆ್ಯಕ್ಟರ್ಸ್ ಇದ್ರೆ ಆ್ಯಕ್ಟಿಂಗ್ ಸ್ಕಿಲ್ಲಲ್ಲಿ ಅದ್ಭುತವಾಗಿ ಮಾಡ್ತೀರಾ. ಈಗ ಯಾವುದೋ ಒಂದು ವಿದ್ಯೆ ಸ್ಥಾನ ನೀವು ಓದ್ತಿದ್ದೀರಾ ಅನ್ಕೊಳ್ಳಿ, ಡಿಗ್ರಿನಲ್ಲಿ ತುಂಬ ಉತ್ತಮವಾಗಿ ಪ್ರದರ್ಶನ ಮಾಡ್ತೀರಾ. ಅಂದರೆ ನಿಮ್ಮಲ್ಲಿ ಇರುವಂಥ ಹಿಡನ್ ಟ್ಯಾಲೆಂಟ್ ಏನದ ವೃದ್ಧಿ ಮಾಡ್ತಾ ಹೋಗ್ತಾನೆ. ಸೊ ಈ ರೀತಿಯ ಕ್ಯಾರೆಕ್ಟರ್ ನಿಮ್ಮ ಹತ್ರ ವೃದ್ಧಿ ಆಗ್ತಾ ಹೋಗುತ್ತೆ ಪದೇ ಪದೇ. ತುಂಬ ಇದ್ರ ಬಗ್ಗೆನೇ ಜಾಸ್ತಿ ಮುಂದೆ ಬರುವಂಥ ಹದಿನೆಂಟು ತಿಂಗಳು ಇದ್ರ ಬಗ್ಗೆ ಜಾಸ್ತಿ ಗಮನ ಕೊಡ್ತೀರಾ. ಈಗ ಜೊತೆಗೆ ನವಮ ಸ್ಥಾನ ತಂದೆಯ ಸ್ಥಾನನು ಅಂತ ಹೇಳ್ತೀವಿ. ತಂದೆ ಮತ್ತು ಹಿರಿಯರ ಜೊತೆಗೆ ನೀವು ನಿಮ್ಮ ಮಾತು ಅವರ ಮೇಲೆ ಹೇರುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಅವರು ಕೂಡ ಅವರು ನಿಮ್ಮ ಬಗ್ಗೆ ನಿಮಗೆ ಕ್ವಶನ್ ಮಾಡ್ತಿರ್ತಾರೆ, ನೀವು ಏನು ಮಾಡಿದ್ದೀರಾ, ಯಾವ ರೀತಿ ಇರ್ತೀರಾ ಅಂತೇಳಿ. ತಂದೆ ಮನೆಗೆ ತಂದೆಯ ಜೊತೆಗೆ ಸ್ವಲ್ಪ ವಾದ ವಿವಾದಗಳು, ಯಾಕಂದ್ರೆ ನಿಮ್ಮ ಐಡೆಂಟಿಟಿ, ನಿಮ್ಮ ಇಂಡಿವಿಜುವಾಲಿಟಿ ಏನಾಗುತ್ತೆ, ಬೇರೆಯವ್ರ ಮಾತು ನೀವು ಕೇಳೋ ಸಕ್ಷಸ್ಥರು ಇರೋಂಗಿಲ್ಲ. ಅದರಲ್ಲಿ ಸ್ವಲ್ಪ ವಾದ ವಿವಾದಗಳು ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಎರಡು ರೀತಿಯ ಫಲಗಳನ್ನು ನಾವಿಲ್ಲಿ ರಾಹುವಿನ ನೋಡ್ಬೋದು. ತಂದೆಯಿಂದ ಸ್ವಲ್ಪ ದೂರ ಇರ್ಬೋದು, ಅಂದ್ರೆ ತಂದೆಯಿಂದ ತಂದೆಯ ಈ ದೂರ ಇರೋದನ್ನು ಎರಡು ರೀತಿ ಆಗುತ್ತೆ. ಒಂದಂದ್ರೆ ತಂದೆ ಈ ನವಮ ಸ್ಥಾನದ ತೀರ್ಥಯಾತ್ರೆ ಕ್ಷೇತ್ರಕ್ಕೆ ಹೋಗೋದು, ದೂರದ ಪ್ರಯಾಣ ಮಾಡೋದು, ವಿದೇಶಕ್ಕೆ ಹೋಗ್ಬೋದು ಟ್ರಿಪ್ಪಿನ ಮೇಲೆ ಸಂಬಂಧಿಕರ ಜೊತೆಗೆ. ತೃತೀಯ ಸ್ಥಾನ ನೋಡೋದ್ರಿಂದ ಸಂಬಂಧಿಕರ ಜೊತೆನೂ ಹೋಗ್ಬೋದು, ಮಿತ್ರರ ಜೊತೆನೂ ಹೋಗ್ಬೋದು. ಅಂದ್ರೆ ಒಂದು ಹಂತದಲ್ಲಿ ತಂದೆಯಿಂದ ಸ್ವಲ್ಪ ದಿನದವರೆಗೆ ದೂರ ಇರೋದು, ತಂದೆ ಮಕ್ಕಳ ಬಾಂಧವ್ಯದಲ್ಲಿ ಸ್ವಲ್ಪ ದೂರ ಇರೋದು. ಇನ್ನೊಂದೇನಾಗುತ್ತೆ, ನಿಮ್ಮ ತಂದೆಯವರಿಂದ ಮತ್ತು ಹಿರಿಯರಿಂದ ನಿಮ್ಮ ಮೇಲೆ ಹೂಡಿಕೆ ಮಾಡಿದಂಥ ದುಡ್ಡಿರ್ಬೋದು, ನಿಮ್ಮ ಮೇಲೆ ಏನೇ ಇನ್ವೆಸ್ಟ್ಮೆಂಟ್ ಇರ್ಬೋದು. ಅಂದ್ರೆ ವಿದ್ಯಾಭ್ಯಾಸ ಸಲುವಾಗಿ ನಿಮ್ಗೆಲ್ಲ ವಿದೇಶಕ್ಕೆ ಕಳಿಸಿರ್ತಾರಪ್ಪ. ಆ ವಿದೇಶಕ್ಕೆ ಕಳಿಸಿದ್ರೆ ವಿದ್ಯೆ ಮುಗಿದಿರುತ್ತೆ, ಅದರಿಂದ ರಿಟರ್ನ್ ಯಾವ ಥರ ಮಾಡ್ತಿದ್ದಾರೆ, ನೀವು ದುಡಿಮೆ ಮಾಡ್ತಿದ್ದೀರಾ ಇಲ್ಲ, ಅದು ಹೆಂಗೆ ರಿಟರ್ನ್ ಮಾಡ್ತೀರಾ, ಅದ್ರ ಬಗ್ಗೆ ಕ್ವಶನ್ಸ್ ಬರುತ್ತೆ ನಿಮಗೆ. ಇವಾಗ ನೀವು ವ್ಯಾಪಾರ ಮಾಡ್ತಿದ್ದೀರಿ ಅನ್ಕೊಂಡ್ರೆ ನೀವೇನಾದ್ರೂ ದುಡ್ಡನ್ನು ಇಸ್ಕೊಂಡಿದ್ರೆ ಆ ದುಡ್ಡಿನ ಲಾಭ ನಷ್ಟದ ಬಗ್ಗೆ ವಾದ ವಿವಾದಗಳು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಯಾಕಂದ್ರೆ ಅವರು ದುಡಿದಂಥ ದುಡ್ಡನ್ನು ನಿಮ್ಮ ಮೇಲೆ ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ಅವರಿಗೆ ಸ್ವಲ್ಪ ಆತಂಕವನ್ನ ಸೃಷ್ಟಿಯಾಗುತ್ತೆ. ಅವ್ರ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅವರು ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ತುಲಾ ತುಲಾ ರಾಶಿ ತುಲಾ ಲಗ್ನದವರು ಅಂದ್ರೆ ಅವರ ಮಕ್ಕಳದ ಏಳಿಗೆ, ಅವರ ವಿದ್ಯಾಭ್ಯಾಸ, ಅವರ ಆರೋಗ್ಯ, ಅವರ ಭವಿಷ್ಯ, ಅದ್ರ ಬಗ್ಗೆನೇ ಅವರಿಗೆ ಚಿಂತೆ ಜಾಸ್ತಿ ಆಗುತ್ತೆ ಇವಾಗ, ಅದ್ರ ಬಗ್ಗೆ ಯೋಚನೆ ಜಾಸ್ತಿ. ಸೊ ಹಾಗಾಗಿ ಏನಾಗುತ್ತೆ, ಸ್ವಲ್ಪ ಮನಸ್ತಾಪಗಳೇ ಇರುತ್ತೆ ಹಿರಿಯರ ಜೊತೆಗೆ, ಅವ್ರ ಜೊತೆಗೆ ಮನಸ್ತಾಪಗಳು ಇದು ಸಾಮಾನ್ಯವಾಗಿ ಬರುವಂಥದ್ದು. ಜೊತೆಗೆ ಈಗ ಯಾರ್ಯಾರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ಬೇಕಂತ ಅನುಕೂಲ ಮಾಡೋರಿಗೆಲ್ಲ ಅನುಕೂಲ ಮಾಡ್ಕೊಡ್ತಾನೆ. ಯಾಕಂದ್ರೆ ನಿಮಗೆ ನಿಮ್ಮ ವ್ಯಕ್ತಿತ್ವ ಏನು, ನೀವು ಯಾವ ರೀತಿ ವ್ಯಕ್ತಿ ಅಂತ ಅನ್ನೋದು ನಿಮಗೆ ಅರಿವಾಗ್ತಾ ಹೋಗುತ್ತೆ. ಸೊ ಹಾಗೆ ಹೆಚ್ಚಿನ ಜ್ಞಾನಾರ್ಜನೆ, ಕೆಲವರಿಗೆ ದೈವದ ಬಗ್ಗೆ ಜ್ಞಾನಾರ್ಜನೆ, ದೇವತಾ ದೇವರ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲ ಜಾಸ್ತಿ ಆಗುತ್ತೆ, ದೇವರ ಮೇಲೆ ನಂಬಿಕೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ ರಾಹು ದೇವರ ಬಗ್ಗೆ ಅಷ್ಟೊಂದು ಒಳ್ಳೆ ನಂಬಿಕೆ ಕೊಡೋದಿಲ್ಲ, ಅಪನಂಬಿಕೆ ಕೊಡುವಂಥ ಗ್ರಹ. ಆದರೆ ಅವನು ಉತ್ತಮ ಸ್ಥಾನದಲ್ಲಿದ್ದಾನೆ, ಸೊ ಬುಧನ ಸ್ಥಾನದಲ್ಲಿದ್ದಾನೆ, ಭಾಗ್ಯಾಧಿಪತಿ ಆಗಿ ಅಂದ್ರೆ ನಿಮ್ಮ ದೇವರ ಬಗ್ಗೆ ನಂಬಿಕೆ, ದೇವತಾ ಕಾರ್ಯಗಳಲ್ಲಿ ನಂಬಿಕೆ, ಒಂದು ಶ್ರದ್ಧೆ, ಭಕ್ತಿ ಇದೆಲ್ಲ ವೃದ್ಧಿ ಮಾಡ್ತಾ ಹೋಗ್ತಾನೆ. ಜೊತೆಗೆ ನವಮ ಸ್ಥಾನ ನಮ್ಮ ಕಮ್ಯುನಿಕೇಶನ್ ಅಂದ್ರೆ ನಾವು ಟೀಚಿಂಗ್ ಅಂದ್ರೆ ಬೋಧನೆ ಸ್ಥಾನ ಅಂತ ಹೇಳ್ತೀವಿ. ನೀವು ವಿದ್ಯೆ ಸ್ಥಾನ, ಹೆಚ್ಚಿನ ವಿದ್ಯಾಭ್ಯಾಸ ಅಂದ್ರೆ ಆಧ್ಯಾತ್ಮಿಕ ಆಗ್ಬೋದಿಲ್ಲ, ನೀವು ಯಾವ್ದಾದ್ರು ರಿಸರ್ಚ್, ಯಾರು ಸೈಂಟಿಸ್ಟ್ ಇರ್ತಾರೆ, ಯಾರು ರಿಸರ್ಚ್ ಮಾಡ್ತಿರ್ತಾರೆ ಅವರಿಗೆ ತುಂಬಾ ಅನುಕೂಲ. ಮತ್ತೆ ಒಂದು ಮಟ್ಟದ ಅಂದ್ರೆ ಹೆಸರು ಕೀರ್ತಿ, ಅಂದ್ರೆ ನಿಮ್ಮ ಹೆಸರು ದೇಶದಲ್ಲ ವಿದೇಶಗಳಲ್ಲೂ ನಿಮ್ಮ ಟ್ಯಾಲೆಂಟ್ಗೆ ಒಂದು ಮನ್ನಣೆ, ಗೌರವ, ಕೀರ್ತಿ ಸಿಗುವ ಸಾಧ್ಯತೆ ಕೂಡ ನಾವಿಲ್ಲಿ ರಾಹು ನವಮದಲ್ಲಿದ್ದಾಗ ನೋಡ್ಬೋದು. ಜೊತೆಗೆ ಈಗ ನಿಮ್ಮ ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ಒಂದು ಒಂದು ಯಾವುದೋ ಒಂದು ಪ್ರಾಡಕ್ಟನ್ನು ನಿಮಗೆ ಒಂದು ಯಾವುದೋ ಕೊಟ್ಟಿರ್ತಾರಪ್ಪ, ಇದನ್ನ ಇದರ ಮೇಲೆ ರಿಸರ್ಚ್ ಮಾಡಿಕೊಡಿ ಅಂತ, ಅದನ್ನ ಹೊಸ ರೀತಿಯಾಗಿ ನೀವು ಪ್ರೆಸೆಂಟ್ ಮಾಡುವಂಥ ಸ್ಕಿಲ್ ಎಬಿಲಿಟಿ ನಿಮ್ಮಲ್ಲಿ ವೃತ್ ವೃದ್ಧಿ ಆಗ್ತಾ ಹೋಗುತ್ತೆ. ತುಂಬ ಉತ್ತಮ ಮಟ್ಟದ ಒಂದು ಮುಂದಿನ ದೂರಾಲೋಚನೆ, ದುರಾಲೋಚನೆ ಅಲ್ಲ, ದೂರದ ಆಲೋಚನೆ. ದೂರದ ಆಲೋಚನೆ ಅಂದರೆ ಮುಂದೆ ಆಗುವಂಥದ್ದು ಏನಾಗ್ಬೋದು ಅನ್ನೋದಕ್ಕೆ ನಿಮಗೆ ಒಂದು ಅನುಭವ ಆಗ್ತಾ ಇರುತ್ತೆ. ಅಂದ್ರೆ ಮುಂದಿನ ಬಗ್ಗೆ ಯೋಚನೆ ಮಾಡಿದಾಗ ಅದ್ರ ಬಗ್ಗೆನೇ ನೀವು ಜಾಸ್ತಿ ವರ್ಕ್ ಮಾಡುವ ಒಂದು ಪ್ರಯತ್ನ ಮಾಡ್ತಿರ್ತೀರ. ಬೋಧನೆ ಸ್ಥಾನ ಆಗಿರೋದ್ರಿಂದ ಯಾರ್ಯಾರು ಪ್ರೊಫೆಸರ್ಸ್ ಇದ್ದಾರೆ, ಲೆಕ್ಚರ್ಸ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಟೀಚಿಂಗ್ ಪ್ರೊಫೆಷನ್ಸಲ್ಲಿ ಇದ್ದಾರೆ, ಗುರುಗಳಂತ ಹೇಳ್ತೀವಿ, ಆಧ್ಯಾತ್ಮ ಗುರುಗಳಿರ್ಬೋದು, ಇಲ್ಲ ಧರ್ಮದರ್ಶಿಗಳಿರ್ಬೋದು, ಅವರ ಮಾಡುವಂಥ ಪ್ರವಚನಗಳಿರ್ಬೋದು. ಯಾಕಂದರೆ ತೃತೀಯ ಸ್ಥಾನದಲ್ಲಿ ಕೇತು ಕೂತಾಗ ಅದ್ಭುತವಾದ ವಾಣಿ ಇರುತ್ತೆ. ಅಂದರೆ ಯಾರು ಧರ್ಮದರ್ಶಿಗಳಿರ್ತಾರೆ ಅವ್ರ ಮಾತು ಕೇಳಿದ್ರೆ ಅಷ್ಟೊಂದು ಕೇಳಬೇಕು ಅಂತ ಅಂತ ಒಂದು ಮನಸ್ಥಿತಿ ಬರುತ್ತೆ. ಅಂತ ಯಾರ್ಯಾರು ಈ ಸಂಬಂಧಿತ ವೃತ್ತಿಯಲ್ಲಿರ್ಬೋದು, ಇಲ್ಲ ಅಂತಂದರೆ ಆ ಸಂಬಂಧಿತ ದೇವಸ್ಥಾನ ಇಲ್ಲ ಧರ್ಮದರ್ಶಿಗಳು, ಅಂಥವ್ರಿಗೆ ಒಳ್ಳೆ ಹೆಸರು ಕೀರ್ತಿ, ಅವರ ಹೆಸರು ಕೀರ್ತಿ ತುಂಬ ದೇಶಾದ್ಯಂತ ಹರಡುವ ಸಾಧ್ಯತೆ ಕೂಡ ನಾವಿಲ್ಲಿ ರಾಹುವಿನ ನೋಡ್ಬೋದು. ಯಾರು ಅವರ ಜೊತೆ ಅಸೋಸಿಯೇಷನ್ ಇರ್ತಾರೆ ಅಂಥವ್ರು ಕೂಡ ಇವರು ಅವರ ಇವರದ ಸಹಾಯ ತಗೊಂಡು ಅಂಥವ್ರು ಕೂಡ ಮುಂದೆ ಬರುವ ಸಾಧ್ಯತೆ ಕೂಡ ನಾವು ರಾಹು ನವಮದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಯಾರಿಗೆ ಮೊಮ್ಮಕ್ಕಳು ಮಕ್ಕಳು ಅಂತ ಇಲ್ಲ ಅಂತಂದ್ರೆ ಅಂಥವ್ರು ಕೂಡ ರಾಹು ಅವರಿಗೆ ಒಂದು ಅವಕಾಶ ಕೊಡ್ತಾನೆ ಅವರ ಜೊತೆ ಇರುವುದಕ್ಕೆ. ಅವರ ಅವರ ಏನು ಆಶೆಗಳಿರುತ್ತೆ, ಆಶೆಗಳನ್ನ ಫುಲ್ಫಿಲ್ ಮಾಡುವಂಥ ಸಾಧ್ಯತೆ. ಮನೆಯಲ್ಲಿ ಹಿರಿಯರು ಇರ್ತಾರಲ್ಲ, ಹಿರಿಯರಿದ್ದವರಿಗೆ ಅವರ ಆಸೆ ಆಕಾಂಕ್ಷೆಗಳು, ಅವರು ತುಲಾರಾಶಿ ತುಲಾ ಲಗ್ನದವರಿದ್ದರೆ ಅವರಿಗೆ ಒಂದು ಮಕ್ಕಳು ಮೊಮ್ಮಕ್ಕಳು ನೋಡುವಂಥ ಅವಕಾಶ ಕೂಡ ರಾಹು ಇಲ್ಲಿ ಕಲ್ಪಿಸ್ಕೊಡ್ತಾನೆ. ಮತ್ತೆ ರಾಹುವಿನ ದೃಷ್ಟಿ ಪಂಚಮದ ಮೇಲಿದ್ದಾಗ ನಿಮ್ಮ ಗುಪ್ತ ಹಿಡನ್ ಸೀಕ್ರೆಟ್ಸು, ಹಿಡನ್ ಟ್ಯಾಲೆಂಟ್ಸು, ಮತ್ತು ನಿಮ್ಮ ಸೇವಿಂಗ್ಸು, ನಿಮ್ಮ ರೊಮ್ಯಾನ್ಸು, ರೊಮ್ಯಾನ್ಸ್ ಕೂಡ ಇಂಪ್ರೂವ್ ಮಾಡ್ತಾನೆ ಇಲ್ಲಿ. ಅಂದರೆ ಒಂದು ಪ್ರೇಮ ವಿಚಾರವಾಗಿ, ಅಂದರೆ ಪ್ರೀತಿ ಪ್ರೇಮಗಳೆಲ್ಲ ಪ್ರಕರಣಗಳಿರುತ್ತಲ್ಲ, ಇವೆಲ್ಲ ಯಾರ್ಯಾರು ಇಷ್ಟಪಡ್ತೀರಾ ನೀವು ಅವರ ಬಗ್ಗೆ ನಿಮ್ಮ ಮನೆಯವರಲ್ಲಿ ಮನೆಯವರಲ್ಲಿ ಗೊತ್ತಾಗುವ ಸಾಧ್ಯತೆ ಇರುತ್ತೆ ಸಡನ್ ಆಗಿ.
ಸೊ ಅದರಿಂದ ಸ್ವಲ್ಪ ಮನಸ್ತಾಪಗಳಾಗ್ಬೋದು. ಆದರೂ ಕೂಡ ನೀವು ಸಮಾಧಾನದಿಂದ ಇದ್ದರೆ ಸ್ವಲ್ಪ ಸಮಯ ಬಿಟ್ಟರೆ ಅದನ್ನು ನೀವು ಮದುವೆ ಮುಖಾಂತರ ಕನ್ವರ್ಟ್ ಮಾಡ್ಕೋಬೋದು. ನಿಮ್ಮ ಇಷ್ಟಪಟ್ಟರನ್ನೇ ಮದುವೆ ಆಗುವ ಸಾಧ್ಯತೆ. ಯಾಕಂದರೆ ಕೇತು ಸಪ್ತಮ ದೃಷ್ಟಿಯನ್ನು ನೋಡ್ತಿದ್ದಾನೆ, ಹಾಗಾಗಿ ನಿಮಗೆ ಒಂದು ಒಳ್ಳೆಯ ಅವಕಾಶನ ಕೂಡ ಮುಂದೆ ಬರುವಂಥ ದಿನಗಳಲ್ಲಿ ಕೊಡ್ತಾನೆ. ಸೊ ರಾಹು ಇಲ್ಲಿ ನಿಮಗೆ ನವಮ ಸ್ಥಾನದಲ್ಲಿ ಇದ್ದಾಗ ಭಾಗ್ಯವನ್ನು ಸ್ವಲ್ಪ ವೃದ್ಧಿ ಮಾಡ್ತಾನೆ. ಅದರ ಪ್ರಕಾರ ನೀವು ನಡ್ಕೊಂಡ್ರೆ ಜೊತೆಗೆ ಏನಾಗುತ್ತೆ, ಸ್ವಲ್ಪ ಇಲ್ಲಿ ಮಾನಸಿಕ ಒತ್ತಡ ಅಂದರೆ ಯಾವ ರೀತಿ ಅಲರ್ಜಿಗಳನ್ನು, ರೋಗಗಳು ಕೂಡ ರಾಹು ರಾಹು ಇಲ್ಲಿ ಉಲ್ಬಣ ಮಾಡ್ತಾನೆ. ನಿಮ್ಮ ನವಮ ಸ್ಥಾನದಲ್ಲಿದ್ದಾಗ ಸ್ವಲ್ಪ ನಿಮಗೆ ಸಂಧಿವಾತಗಳು, ರಕ್ತದಲ್ಲಿ ಸ್ವಲ್ಪ ಬದಲಾವಣೆಗಳು, ರಕ್ತದ ಒತ್ತಡ, ಜೊತೆಗೆ ಮಾನಸಿಕವಾಗಿ ಒತ್ತಡ ಅಂದರೆ ಮಿದುಳಿಗೆ ಮತ್ತು ಮುಖಕ್ಕೆ, ತಲೆಗೆ ಸಂಬಂಧಿತ ಸಮಸ್ಯೆಗಳು, ಅಲರ್ಜಿಸ್ಗಳು, ಊಹಾತೀತ ಭಾವನೆ ಅಂದರೆ ವಿಪರೀತವಾಗಿ ಯೋಚನೆ ಮಾಡೋದು, ಸಡನ್ ತಲೆ ಸುತ್ತು ಬರೋದು, ಈ ಥರದ್ದೆಲ್ಲ ರಾಹು ಕೂಡ ಇಲ್ಲಿ ನವಮ ಸ್ಥಾನದಲ್ಲಿದ್ದಾಗ ಉಲ್ಬಣ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಸ್ವಲ್ಪ ರಾಹು ನಿಮಗೆ ಮಿಶ್ರ ಫಲ ಕೊಟ್ಟರೂ ಕೂಡ ಒಳ್ಳೆಯ ಮಾರ್ಗದರ್ಶನದಲ್ಲೇ ಕರ್ಕೊಂಡು ಹೋಗುವ ಸಾಧ್ಯತೆ, ಯಾಕಂದರೆ ಅವನು ಉತ್ತಮ ಸ್ಥಾನದಲ್ಲಿರೋದ್ರಿಂದ. ಜೊತೆಗೆ ಕೇತುವಿನ ಸ್ಥಾನ, ಕೇತುವಿನ ಸ್ಥಾನ ನೋಡಿ ನಿಮಗೆ ತೃತೀಯದಲ್ಲಿದ್ದಾನೆ. ಕೇತು ತೃತೀಯದಲ್ಲಂತೂ ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಾನೆ. ಗೋಚಾರದಲ್ಲೂ ಕೂಡ ಮತ್ತೆ ಅವನು ಇರುವಂಥ ಸ್ಥಿತಿ ಕೂಡ ತುಂಬ ಚೆನ್ನಾಗಿದೆ. ತೃತೀಯ ಸ್ಥಾನ ಅಂದರೆ ತೃತೀಯ ಭಾವದ ಸ್ಥಾನ ಅಂದರೆ ತೃತೀಯಲ್ಲಿ ಕೂತ ಏನೇನು ಫಲ ಕೊಡ್ತಾನೆ ಅಂದರೆ ನೋಡಿ, ತೃತೀಯ ಅಂದರೆ ನಿಮ್ಮ ಮಾಡುವಂಥ ಡೇ ಟು ಡೇ ಕಮ್ಯುನಿಕೇಷನ್ಸ್, ಮಾತಾಡುವ ರೀತಿ ನೀತಿಗಳು, ನಿಮ್ಮ ಮನೆಯಲ್ಲಿರ್ಬೋದು, ನಿಮ್ಮ ವ್ಯಾಪಾರ ಸ್ಥಳ ಇರ್ಬೋದು, ವ್ಯವಹಾರ ಸ್ಥಳ ಇರ್ಬೋದು, ಮತ್ತು ನಿಮ್ಮ ಸಹೋದರರು ಅಂತ ಹೇಳ್ತೇವೆ ತೃತೀಯ ಸ್ಥಾನ, ಸಂಬಂಧಿಕರು, ನಿಮ್ಮ ಸೇವಕರು, ನಿಮ್ಮ ಯಾರು ನಿಮ್ಮ ಸ ನಿಮ್ಮ ವರ್ಕ್ ಮಾಡ್ತಿರ್ತಾರೆ ನಿಮ್ಮ ಜೊತೆಗೆ ಕೊಲೀಗ್ಸು, ನಿಮ್ಮ ಬರವಣಿಗೆ, ನಿಮ್ಮ ಬರವಣಿಗೆ ರೈಟಿಂಗ್ ಸ್ಕಿಲ್ ತುಂಬ ಚೆನ್ನಾಗಿರುತ್ತೆ, ಟಾಕಿಂಗ್ ಸ್ಕಿಲ್ಸ್ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕಾರ್ಯ ಮಾಡುವ ಇಚ್ಛಾಶಕ್ತಿ ಅಂದರೆ ಮುನ್ನುಗ್ಗುವಿಕೆ, ಧೈರ್ಯ ಅಂತ ಹೇಳ್ತೀವಿ. ಮೆಂಟಲಿ ಮತ್ತು ಫಿಸಿಕಲಿ ಎರಡು, ಆ ಎರಡು ಆ ಸ್ಥಾನದಲ್ಲಿ ವೃದ್ಧಿ ಮಾಡ್ತಾ ಹೋಗ್ತಾನೆ ಕೇತು. ಜೊತೆಗೆ ನಿಮ್ಮ ಕೇತು ಏನು ದೃಷ್ಟಿ ಏನಿದೆ ಅಂದರೆ ಸಪ್ತಮ ಸ್ಥಾನದಲ್ಲಿ ಪಂಚಮ ದೃಷ್ಟಿ, ಮತ್ತೆ ನವಮಕ್ಕೂ ಇದೆ, ಮತ್ತೆ ಲಾಭಕ್ಕೂ ಇದೆ. ಏನಾಗುತ್ತೆ, ನೀವೇನು ಆಶೆಯನ್ನ ಇಟ್ಕೊಂಡಿರ್ತೀರಾ, ನೀವು ಡ್ರೀಮ್ ಮಾಡಬೇಕು, ಏನೇ ಮಾಡ್ತೀವಿ ಅಂದರೆ ನೀವು ಡ್ರೀಮ್ ಮಾಡಬೇಕು, ನಾನು ಇದು ಮಾಡಬೇಕು ಅಂತ ನೀವು ನಿರ್ಧಾರ ಮಾಡಿ ಅವೆಲ್ಲ ಫುಲ್ಫಿಲ್ ಮಾಡ್ತಾನೆ ಕೇತು. ಕೇತು ಏನು ಮಾಡ್ತಾನೆ ಅಂದರೆ ಕಳೆದ ಹೋದ ವಸ್ತುಗಳಿರ್ಬೋದು ಅದೆಲ್ಲ ಮರುಕಳಿಸಿ ವಾಪಸ್ ಕೊಡ್ತಾನೆ. ನಿಮ್ಮ ಬಾಂಧವ್ಯ ಇರ್ಬೋದು, ನಿಮ್ಮ ರಿಲೇಷನ್ಸ್ ಇರ್ಬೋದು, ಏನೇ ಇರ್ಬೋದು. ಇಲ್ಲಿ ಬಂದಾಗ ಈಗ ನಿಮ್ಮ ಫ್ರೆಂಡ್ಸ್ ಜೊತೆ ಏನೋ ನಿಮಗೆ ಡಿಸ್ಪ್ಯೂಟ್ ಆಗಿ ಇಲ್ಲ ಏನೋ ಸಮಸ್ಯೆ ಆಗಿ ನೀವು ಯಾವುದೋ ಒಂದು ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ವ್ಯವಹಾರ ಮಾಡಿದ್ರಿ, ಆ ಕಳೆದ ಹೋದ ಪಾರ್ಟ್ನರ್ಶಿಪ್ ವ್ಯವಹಾರ ಮತ್ತೆ ಮರುಕಳಿಸಿ ನಿಮ್ಮ ಜೊತೆಗೆ ಕೈ ಜೋಡುವಂಥ ಪ್ರಯತ್ನ ನಿಮ್ಮ ಮಿತ್ರರು ಮಾಡುವ ಸಾಧ್ಯತೆ ಇರುತ್ತೆ. ನಿಮಗೆ ಬಂದು ಅಪ್ರೋಚ್ ಮಾಡ್ತಿರ್ತಾರೆ. ಯಾಕಂದರೆ ಸಪ್ತಮ ದೃಷ್ಟಿ ಪಾರ್ಟ್ನರ್ಶಿಪ್.
ಈ ಪಾರ್ಟ್ನರ್ಶಿಪ್ಪನ್ನು ವೃದ್ಧಿ ಮಾಡ್ತಾನೆ. ಜೊತೆಗೆ ಯಾರ ಪತಿ ಪತ್ನಿಯರಲ್ಲಿ ಅಂದರೆ ಅವರ ಪತ್ನಿಯರಲ್ಲಾಗಲಿ ಪತಿಯರಲ್ಲಾಗಲಿ ಒಂದು ಹಂತದ ಮಟ್ಟಿಗೆ ಕದನಗಳಾಗಲಿ ಇಲ್ಲ ಕಲಹಗಳಾಗಲಿ ಬಿಟ್ಟು ಹೋಗಿರ್ತಾರೆ, ನಿಮ್ಮ ಜೊತೆಗೆ ಮಾತೇ ಆಡ್ತಿರಲಿ, ಯಾವುದೋ ಒಂದು ಮುಖಾಂತರ ಮೂರನೇ ಮನೆ ಅಂದರೆ ನಿಮಗೆ ಎಲ್ಲೋ ಒಂದು ಕಡೆ ಕಮ್ಯುನಿಕೇಷನ್ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲೂ ಎಲ್ಲೋ ಒಂದ್ಸರಿ ಪರಿಚಯ ಆಗಿ ಮತ್ತೆ ಇಲ್ಲ ಯಾರ್ದೋ ಸ್ನೇಹಿತರ ಸಹಾಯ ಇಲ್ಲ ಸಂಬಂಧಿಕರ ಸಹಾಯದಿಂದ ಮತ್ತೆ ಅವರು ಒಂದಾಗುವ ಸಾಧ್ಯತೆ ನಾವು ಕೇತುವಿನಿಂದ ನೋಡ್ಬೋದು. ಅಂದರೆ ನಿಮ್ಮ ಪತಿ ಪತ್ನಿಯರ ಜೊತೆ ಒಂದಾಗುವ ಅವಕಾಶ ಕೇತು ಇಲ್ಲಿ ತೃತೀಯದಲ್ಲಿದ್ದಾಗ ಕಲ್ಪಿಸ್ಕೊಡ್ತೀನಿ. ಯಾಕಂದ್ರೆ ಸಪ್ತಮದ ದೃಷ್ಟಿ ಹಿರಿಯರ ರಾಜಸಂಧಾನಕ್ಕೆ ಬರ್ತಾರೆ. ಯಾರ್ಯಾರು ಈ ಥರ ಸಮಸ್ಯೆ ಇದೆ, ಅವರ ಪತಿ ಪತ್ನಿಯರಲ್ಲಿ ಕಲಹಗಳಾಗಿ ಸುಮ್ಮನೆ ಡೈವರ್ಸ್ ಮಟ್ಟಕ್ಕೆ ಹೋಗಿದೆ ಅಂಥವರೆಲ್ಲ ಇವಾಗ ನೀವು ಪ್ರಯತ್ನ ಮಾಡಿ, ಏಳನೇ ತಾರೀಕು ನಂತರ ಸ್ವಲ್ಪ ಸೆಟ್ಲ್ ಆಗಲಿ ಕೇತು, ಆಮೇಲೆ ಪ್ರಯತ್ನ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಾಜಸಂಧಾನ ಆಗತ್ತೆ. ಯಾಕಂದರೆ ಅವನ ಅವನ ದೃಷ್ಟಿ ಹನ್ನೊಂದನೇ ಸ್ಥಾನ ಅಂದರೆ ಅಲ್ಲಿ ರಾಜಸಂಧಾನ ಒಪ್ಪಂದಗಳು ಮತ್ತೆ ನಿಮ್ಮ ಅನ್ಕೊಂಡಿದ್ದ ಕೆಲಸ ಕಾರ್ಯಗಳ ಸಫಲತೆ, ಯಶಸ್ಸು ಖಂಡಿತ. ಬೇಕಾದರೆ ಪ್ರಯತ್ನ ಮಾಡಿ ನೋಡಿ. ಹೊಸ ಪಾರ್ಟ್ನರ್ಶಿಪ್ ವ್ಯವಹಾರ ನೀವು ಇರೋದನ್ನ ಏನು ಮಾಡ್ತಾನೆ ಕೇತು, ಇಲ್ಲಿವರೆಗೂ ಏನಿತ್ತು ಅದನ್ನ ಕಳಿಸ್ತಾನೆ. ಪಾರ್ಟ್ನರ್ಶಿಪ್ ವ್ಯವಹಾರ ಯಾರು ವ್ಯಾಪಾರ ಮಾಡ್ತಿದ್ದಾರೆ ಆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭದ ಮಟ್ಟ ಕಡಿಮೆ ಆದಮೇಲೆ ಈ ಹೊಸ ಅಸೋಸಿಯೇಷನ್ ಅಂದರೆ ಬೇರೆ ಬೇರೆ ರೀತಿಯ ಮೆಥಡು ಮೆಕ್ಯಾನಿಸಮ್ ಎಲ್ಲ ನಾವು ಹುಡುಕ್ತಾ ಹೋಗ್ತೀವಿ. ಅದರಿಂದಾಗಿ ನಿಮಗೆ ಲಾಭದ ಮಟ್ಟ ಅಂದರೆ ಗ್ರಾಹಕರೇನು ಕಡಿಮೆ ಆಗಿದ್ರು ಗ್ರಾಹಕರನ್ನ ಗ್ರಾಹಕರನ್ನ ಹೆಚ್ಚಿಗೆ ಮಾಡ್ತಾನೆ. ನಿಮ್ಮ ಕಸ್ಟಮರ್ಸ್ ಏನು ಹೇಳ್ತೀವಿ, ಯಾಕಂದರೆ ನಿಮ್ಮ ಕಮ್ಯುನಿಕೇಷನ್ ಅಷ್ಟು ಇಂಪ್ರೂವ್ ಆಗಿರುತ್ತೆ. ನೀವು ಮಾಡುವಂಥ ಮಾರ್ಕೆಟಿಂಗ್ ಸ್ಕಿಲ್ಲಲ್ಲಿ ಯಾರ್ಯಾರು ವ್ಯಾಪಾರ ಮಾಡ್ತಿದ್ರೆ ಅದನ್ನು ಸೋಷಿಯಲ್ ಮೀಡಿಯಾ ಆದರೂ ಬಳಕೆ ಮಾಡ್ಕೋಬೋದು. ಯಾಕಂದರೆ ತೃತೀಯ ಸ್ಥಾನ ಅಂತ ಹೇಳಿದ್ರೆ ನಾವು ನಿಮ್ಮ ಕಮ್ಯುನಿಕೇಷನ್ ಅಂದರೆ ಎಲ್ಲ ಬರುತ್ತೆ, ಎಲ್ಲ ಮೀಡಿಯಮ್ ಇರ್ಬೋದು. ನೀವು ಟಿ ವಿ ಬಳಕೆ ಮಾಡ್ಕೊಳ್ಳಿ, ನೀವು ಇಂಟರ್ನೆಟ್ ಬಳಕೆ ಮಾಡ್ಕೊಳ್ಳಿ, ನೀವು ಫೇಸ್ಬುಕ್ಕು, ಯೂಟ್ಯೂಬು, ಯಾವುದೇ ಒಂದು ಮಾಧ್ಯಮವನ್ನು ಬಳಕೆ ಮಾಡಿಕೊಂಡು ನಿಮ್ಮ ವ್ಯವಹಾರವನ್ನು ಮಾಡಿದ್ರೆ ನಿಮ್ಮ ಆಸೆ ಆಕಾಂಕ್ಷೆ ಈಡೇರ ಈಡೇರಿಸ್ತಾ ಪ್ರಯತ್ನ ಕೇತು ಮಾಡ್ತಾರೆ. ಯಾಕಂದರೆ ನವಮ ಸ್ಥಾನ ನೋಡ್ತಾ ನಿಮ್ಮ ವಿದೇಶದಿಂದ ಬಂಡವಾಳ ಹೂಡಿಕೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು ಕೇತುವಿಗೆ. ಯಾಕಂದರೆ ಅಲ್ಲಿ ರಾಹು ಕೂತಿರೋದ್ರಿಂದ ಅವನು ಕೂಡ ಪುಷ್ ಮಾಡ್ತಾನೆ ಅಲ್ಲಿ ನಿಮಗೆ ವಿದೇಶದಿಂದ ಸಹಾಯ. ವಿಪರೀತ ಓಡಾಟ ಕೂಡ ಜಾಸ್ತಿ ಆಗುತ್ತೆ ನಿಮ್ಗೆ. ಯಾಕಂದರೆ ಶಾರ್ಟ್ ಟ್ರಿಪ್ಸ್ ನಿಮ್ಮ ಕೆಲಸದ ಮೇಲೆ ಓಡಾಡಿದ್ದೆ ಓಡಾಡಿದೆ. ಇವಾಗ ಕಮ್ಯುನಿಕೇಷನ್ನು ತುಂಬ ಆ್ಯಕ್ಟಿವ್ ಆಗಿ ಫುಲ್ ಫಿ ನಿಮ್ಮ ಎಲ್ಲ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ನಿಮ್ಮ ವೃತ್ತಿನೇ ಜಾಸ್ತಿ ಆಗುತ್ತೆ ಇವಾಗ. ಯಾಕಂದರೆ ಲಾಭದ ಸ್ಥಾನವನ್ನು ದೃಷ್ಟಿ ನೋಡ್ತಾ ಅಂದರೆ ಹೊಸ ಪರಿಚಯಗಳು, ಹೊಸ ಮಿತ್ರರು, ಅಂದರೆ ದೊಡ್ಡ ದೊಡ್ಡ ಗ್ಯಾದರಿಂಗ್ಸ್ನ ನೀವು ಅಡ್ರೆಸ್ ಮಾಡುವಂಥ ಎಬಿಲಿಟಿ ನಿಮ್ಮಲ್ಲಿ ಇರುತ್ತೆ. ಅಂದರೆ ಹನ್ನೊಂದನೇ ಸ್ಥಾನ ಅಂದರೆ ಸಮಾಜ ಅಂದರೆ ದೊಡ್ಡ ಸ್ಟೇಜ್ ಪರ್ಫಾರ್ಮರ್ ಆಗು ಕೂಡ ನೀವು ಮಾಡೋ ಸಾಧ್ಯತೆ ಇರುತ್ತೆ ತುಲಾ ರಾಶಿ ತುಲಾ ಲಗ್ನದವರು. ಜೊತೆಗೆ ಯಾರ್ಯಾರಿಗೆ ಮದುವೆ ಆಗಿ ಮದುವೆ ವಿಳಂಬ ಆಗಿದೆ, ಮದುವೆ ಆಗಿಲ್ಲ ಅಂಥವ್ರಿಗೆ ಹೊಸ ಮದುವೆ ಯೋಗ ಮತ್ತು ಹೊಸ ಸಂಬಂಧ. ಈ ಕೆಲವರಿಗೂ ಮದುವೆ ಆಗಿರುತ್ತೆ, ಎರಡನೇ ಮದುವೆ ಆಗಿರಂಗಿಲ್ಲ, ಎರಡನೇ ಮದುವೆ ಯೋಗ ಇಲ್ಲ, ಎರಡು ಮದುವೆ ಆಗೋ ಬಿಟ್ಟಿರ್ತಾರೆ, ಮತ್ತೊಂದು ಮೂರನೇ ಮದುವೆ ಯೋಗ ಆಗೋ ಸ ಯಾಕಂದರೆ ಹನ್ನೊಂದನೇ ಮನೆ ಸ್ಥಾನ ಹೇಳ್ತೀವಿ, ಮೂರನೇ ಮದುವೆ ಯೋಗ ಅಂತ. ಅದನ್ನು ಕೂಡ ಕೇತು ಇಲ್ಲಿ ಕೊಡುವ ಸಾಧ್ಯತೆ ಇದೆ. ಯಾಕಂದ್ರೆ ಕೇತುವಿನ ಜೊತೆಗೆ ಶನಿಶ್ಚರನ ಯುತಿ ಇದೆ. ಅಂದ್ರೆ ನಿಮ್ಮ ಕುಟುಂಬದ ಪಂಚಮಾಧಿಪತಿ, ಅಂದ್ರೆ ಹಿಂದೆ ಮಾಡಿದ ಪ್ರಯತ್ನಕ್ಕೆ, ಈ ಏನೇನ್ ಮಾಡ್ಕೊಂಡ್ ಬಂದಿರೋ ಪ್ರಯತ್ನಕ್ಕೆ ಎಲ್ಲ ಸೇರಿ ಕೊಡುವಂತ ಕಾಲ ಕೇತು ಒಂದು. ಇವಾಗ ಅವನು ಸಹಾಯ ತಗೊಂಡು ಕೂಡ ನಿಮಗೆ ಕೇತು ಫಲವನ್ನು ಕೊಡ್ತಾನೆ. ನಿಮಗೀಗ ಭೂಮಿ ಸಂಬಂಧಿತ ಮತ್ತೆ ಈಗ ಯಾರ್ಯಾರಿಗೆ ಮನೆ ಕ ಮಾಡಿಲ್ಲ ಅಂತ ಯೋಚನೆ ಇರುತ್ತೆ, ಯಾರ್ಯಾರಿಗೆ ವ್ಯವಸಾಯ ಅಂದ್ರೆ ಚತುರ್ಥಾಧಿಪತಿ ಅಂದ್ರೆ ಶನೇಶ್ವರ ಪಂಚಮ ಸಂತಾನ ಮತ್ತೆ ನಿಮ್ಮ ಕುಟುಂಬ ಸ್ಥಾನ, ಯಾರ್ಯಾರಿಗೆ ವಾಹನಗಳಿಲ್ಲ ಅಂತಂದ್ರೆ ಅಂಥದ್ದೆಲ್ಲ ಅನುಕೂಲಗಳನ್ನು ಮಾಡ್ತಾ ಹೋಗ್ತಾನೆ. ಯಾಕಂದ್ರೆ ಕೇತುವಿನ ಜೊತೆ ಶನೇಶ್ವರ ಇದ್ದಾನೆ, ಅವನು ಕೂಡ ತೃತೀಯ ಸ್ಥಾನದಲ್ಲಿ ತುಂಬಾ ಉತ್ತಮ ಸ್ಥಾನದಲ್ಲಿ ಫಲ ಕೊಡ್ತಿದ್ದಾನೆ. ಒಟ್ಟಾರೆ ನೋಡಿದ್ರೆ ಜಾಕ್ಪಾಟ್ ಅಂತ ಹೇಳ್ಬೋದು. ಶನೇಶ್ವರ ಮತ್ತೆ ಕೇತು ಅಲ್ಲಿ ಸ್ಥಿತಿ ಇರೋದ್ರಿಂದ ತೃತೀಯ ಸ್ಥಾನದಲ್ಲಿ ಇಬ್ಬರೂ ತುಂಬಾ ಉತ್ತಮ ಫಲವನ್ನು ಕೊಡ್ತಾರೆ. ಅದು ಬೇರೆ ಗುರುವಿನ ಸ್ಥಾನ ಇರೋದ್ರಿಂದ ಹಣಕಾಸಿನ ಅನುಕೂಲ ಮತ್ತು ಗುರುಬಲ ಬೇರೆ, ನಿಮಗೆ ಧನದಿಂದ ಲಾಭ, ಕೂಡಿಟ್ಟ ಧನದ ಲಾಭ, ಇಲ್ಲ ನಿಮ್ಮ ವಾಣಿಯಿಂದ ಲಾಭ. ಸೊ ಹಾಗಾಗಿ ನಿಮ್ಮ ಸ್ವಂತ ಮನೆ ಕಟ್ಟುವ ಆಸೆ ಆಕಾಂಕ್ಷೆಗಳೆಲ್ಲ ಬರುವಂತ ದಿನಗಳಲ್ಲಿ ಈಡೇರ್ತಾ ಹೋಗುತ್ತೆ ಹಂತ ಹಂತವಾಗಿ. ಯಾರ್ಯಾರು ವ್ಯವಸಾಯ ಮಾಡ್ತಿದ್ದಾರೆ, ಯಾರ್ಯಾರು ಅಗ್ರಿಕಲ್ಚರ್ ಮಾಡ್ತಿರ್ಬೋದು, ಯಾರ್ಯಾರು ನಿಮ್ಮ ತೋಟಗಾರಿಕೆ ಮಾಡ್ತಿರ್ಬೋದು, ಭೂಮಿ ಕ್ರಯ ವಿಕ್ರಯ ಮಾಡ್ತಿರ್ಬೋದು, ಅವರಿಗಂತೂ ತುಂಬ ಉತ್ತಮವಾದ ಸಮಯ ಅಂತ ಹೇಳ್ಬೋದು. ನೀವು ಪರ್ಚೇಸ್ ಮಾಡಿಕೊಂಡು ಆಮೇಲೆ ರೀಸೇಲ್ ಮಾಡ್ತೀನಿ ಅಂತ ಮಾಡಿದ್ರೂ ಕೂಡ ಒಳ್ಳೆಯ ಕಾಲ ಮುಂದೆ ಬರುವಂಥ ದಿನಗಳಲ್ಲಿ ನೀವು ನಿರೀಕ್ಷಣೆ ಮಾಡ್ಬೋದು ಕೇತುವಿನಿಂದ. ಸೊ ಜೊತೆಗೆ ನಿಮಗೆ ಹೆಚ್ಚಿನ ಜ್ಞಾನಾರ್ಜನೆ, ಕೇತು ಜ್ಞಾನಕಾರಕನಾಗ್ತಾನೆ, ದೈವವಿದ್ಯೆ ಕಡೆಗೆ ತುಂಬಾ ಹೆಚ್ಚಿನ ಅನುಕೂಲಗಳು ಮಾಡ್ತಾನೆ. ಆ ಜ್ಞಾನ ವೃದ್ಧಿಯನ್ನು ಕೂಡ ಕೇತು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಮತ್ತೆ ಯಾರ್ಯಾರು ಉದ್ಯೋಗದಲ್ಲಿದ್ದಾರೆ, ಉದ್ಯೋಗದ ಅಂದ್ರೆ ಯಾವುದೇ ಒಂದು ಗೌರ್ಮೆಂಟ್ ಇರ್ಬೋದು, ಪ್ರೈವೇಟ್ ಇರ್ಬೋದು, ಅವರಿಗೆ ಲಾಭದ ಮಟ್ಟ ಮತ್ತೆ ಪ್ರಮೋಷನ್ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡೋದು. ಅಂದ್ರೆ ನವಮ ಸ್ಥಾನ ದೃಷ್ಟಿ ಇರೋದ್ರಿಂದ ನಿಮ್ಮ ಆರನೇ ಮನೆ ಏಳನೇ ಮನೆ ಲಾಭ ಸ್ಥಾನ ಆಗುತ್ತೆ. ಲಾಭ ಅಂದ್ರೆ ವೃತ್ತಿಯಿಂದ ಲಾಭ, ನಿಮ್ಮ ಪತಿ ಇರ್ಬೋದು, ಪತ್ನಿ ಇರ್ಬೋದು, ನಿಮ್ಮ ಕುಟುಂಬದ ನಿಮ್ಮ ತಮ್ಮ ತಂಗಿದರು ಕೂಡ ಅವರ ವೃತ್ತಿಯಲ್ಲಿ ಲಾಭದ ನಿರೀಕ್ಷಣೆ ಮಾಡ್ಬೋದು ನಾವಿಲ್ಲಿ. ಸಂಬಂಧಿಕರು ಸಂಬಂಧಿಕರು ನಿಮಗೆ ಸಹಾಯಕ್ಕೆ ಬರ್ತಾರೆ. ಯಾರು ನಿಮ್ಮ ಎಷ್ಟು ದೂರ ದೂರ ಇದ್ರು, ಮಿತ್ರರು ದೂರ ಇದ್ರು, ಅವರೆಲ್ಲ ನಿಮ್ಮ ಸಹಾಯ ಹಸ್ತ ಕೇಳಕ್ಕೂ ಬರ್ತಾರೆ. ಅವರ ಸಹಾಯ ಹಸ್ತ ನೀವು ಕೇಳಿದ್ರು ಅವರ ಸಹಾಯ ಕೂಡ ನಿಮಗೆ ಸಿಗುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸಪ್ ನಿಮ್ಮ ಪಾರ್ಟ್ನರ್ಶಿಪ್, ನೀವು ನೀವು ವ್ಯಾಪಾರ ಮಾಡ್ತಿದ್ರು ಕೂಡ ಒಳ್ಳೆಯ ಶುಭ ಸುದ್ದಿನೇ. ಮತ್ತೆ ಯಾರು ನೌಕರದಾರ ಇದ್ರೆ ಅವ್ರಿಗೂ ಒಳ್ಳೆಯ ಸುದ್ದಿನೇ. ಈ ರಾಜಕಾರಣಿಗಳಿಗೆ ರಾಜಕಾರಣಿಗಳಿಗೂ ಒಳ್ಳೆಯ ಸುದ್ದಿನೇ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಚ ರಾಜಕಾರಣಿಗಳಿಗೆ ನೋಡಿ ಒಂಬತ್ತವರ ಕಿ ಹೆಸರು ಕೀರ್ತಿ ಯಶಸ್ಸಿಗೆ ಒಂಬತ್ತನೇ ಮನೆ ರಾಹು ಕಾರಣ ಆಗ್ತಾನೆ. ಜೊತೆಗೆ ಚತುರ್ಥಾಧಿಪತಿ ಅಂದ್ರೆ ಗ್ಯಾದರಿಂಗ್ಸ್ ಅಂದ್ರೆ ವರ್ಕರ್ಸ್ನ ಅಂದ್ರೆ ನಿಮ್ಮ ಫಾಲೋವರ್ಸ್ನ ಸೇರಿಸುವಂತ ಪ್ರಯತ್ನ ಕೂಡ ಶನೇಶ್ವರ ಮಾಡ್ತಾನೆ. ನಿಮ್ಮ ಪಬ್ಲಿಸಿಟಿಯನ್ನ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ತಾನೆ. ಯಾರ್ಯಾರು ತುಲಾ ರಾಶಿ ತುಲಾ ಲಗ್ನದಲ್ಲಿದ್ದಾರೆ ಅವ್ರು ಕಂಟೆಸ್ಟ್ ಮಾಡಿದ್ರೆ ಅವ್ರಿಗೆ ಬರುವಂತ ಏನು ಎಲೆಕ್ಷನ್ಸ್ ಇದೆ ಅದರಲ್ಲಿ ಅವ್ರಿಗೆ ಗೆಲುವಿನ ಮಟ್ಟದವರೆಗೂ ಹೋಗುವ ಸಾಧ್ಯತೆ ಇರುತ್ತೆ. ಅವರು ಹಿಂದೆ ಮಾಡಿದಂಥ ಪ್ರಯತ್ನ ಡಿಪೆಂಡ್ ಆಗುತ್ತೆ. ಯಾಕಂದರೆ ಶನಿಶ್ಚರ ಹಿಂದೆ ಯಾವ ರೀತಿಯ ಕರ್ಮಗಳನ್ನು ಮಾಡ್ಕೊಂಡ್ ಬಂದರೆ ಅದರ ಮೇಲೇ ಫಲವನ್ನು ಕೊಡ್ತಾನೆ. ಈಗ ನೀವು ಉತ್ತಮ ಕರ್ಮ ಮಾಡಿದರೆ ಮುಂದೆ ಬರುವಂಥ ದಿನಗಳಲ್ಲಿ ಉತ್ತಮ ಫಲವನ್ನೇ ನೋಡ್ಬೋದಾ. ಯಾಕಂದರೆ ತುಲಾರಾಶಿ ತುಲಾಲಗ್ನದವರು ವಿಪರೀತವಾಗಿ ಶ್ರಮ ಮತ್ತು ಕಷ್ಟವನ್ನೇ ಪಟ್ಟೆ ಬಂದಿದ್ದಾರೆ. ಹಿಂದೆ ಆದಂಥ ಎಲ್ಲ ಒಂದು ಐದರಿಂದ ಹತ್ತು ವರ್ಷಗಳೇನಿತ್ತು ತುಂಬ ಸಮಸ್ಯೆಯಿಂದನೇ ಆಚೆ ಬಂದಿದ್ದಾರೆ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಶುಭ ಫಲವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಕೇತು ತುಂಬ ಉತ್ತಮ ಫಲ ಕೊಡ್ತಾನೆ, ಇದನ್ನು ಸದುಪಯೋಗ ಪಡ್ಕೋಬೇಕು. ನಿಮಗೆ ಲಾಭ ಸ್ಥಾನದ ನೋಡೋದಾದ್ರೆ ಏನೇ ಯಾವುದೇ ಥರದ ಕಲಹಗಳಿದ್ರೆ ನೀವು ಇವಾಗ ಇನಿಷಿಯೇಟ್ ಮಾಡಿ ಅವೆಲ್ಲ ಅಷ್ಟು ರಾಜ ಸಂಧಾನಗಳಾಗತ್ತೆ, ಸಕ್ಸಸ್ ಆಗುತ್ತೆ. ಮತ್ತೆ ಕೇತು ಏನಂದರೆ ಇಲ್ಲಿ ಸ್ವಲ್ಪ ನಿಮಗೆ ಆ ಮಾತಿನಲ್ಲಿ ಸ್ವಲ್ಪ ತೀಕ್ಷ್ಣತೆಯೂ ಕೊಡ್ತಾನೆ, ಇಲ್ಲ ಅಂತಿಲ್ಲ. ಸ್ವಲ್ಪ ಅದರ ಬಗ್ಗೆ ಸ್ವಲ್ಪ ಮಾತಿನ ಬಗ್ಗೆ ಗಮನನೂ ಇರಬೇಕು. ಯಾರ್ಯಾರು ಹಾಸ್ಪಿಟಲೈಸೇಷನ್ಸ್ ಆಗಿದ್ರು ಅಂಥವ್ರಿಗೆ ಹಾಸ್ಪಿಟ್ಲಿಂದ ಮುಕ್ತಿ, ಯಾವುದಾದ್ರು ಲೀಗಲ್ ಬ್ಯಾಟಲ್ಸು, ಕೋರ್ಟ್ ಕಚೇರಿ ಕೇಸ್ಗಳಿದ್ವಲ್ಲ ಅದರಿಂದ ಅದರಲ್ಲೆಲ್ಲ ನಿಮಗೆ ಯಶಸ್ಸು, ಜಯ, ಕೀರ್ತಿಯನ್ನು ನೋಡ್ಬೋದು. ಯಾಕಂದ್ರೆ ಲಾಭ ಸ್ಥಾನವನ್ನು ನೋಡ್ತಿದ್ದಾನೆ. ಜೊತೆಗೆ ನಿಮ್ಮ ಏನಾದರೂ ಆಸೆ ಆಕಾಂಕ್ಷೆಗಳಿದ್ರೆ ಅವೆಲ್ಲ ನೀವು ಡಿಸೈಡ್ ಮಾಡಿ ನಾವು ಈ ರೀತಿ ಮಾಡಬೇಕು ಅಂತ, ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಫುಲ್ಫಿಲ್ ಆಗುವ ಸಾಧ್ಯತೆ ಕೂಡ ನಾವು ಕೇತುವಿನಿಂದ ನೋಡ್ಬೋದು. ಜೊತೆಗೆ ಯಾರ್ಯಾರಿಗೆ ಸಂತಾನ ಭಾಗ್ಯ ಇಲ್ಲ, ಸಂತಾನ ಭಾಗ್ಯ ಕೂಡ ನಾವು ಇಲ್ಲಿ ಶನಿಶ್ಚರ ತೃತೀಯದಲ್ಲಿದ್ದಾಗ, ಯಾಕಂದರೆ ಪಂಚಮಾಧಿಪತಿಯಾಗಿ ಅವನು ಕೇತುವಿನ ಜೊತೆ ಇರೋದ್ರಿಂದ ಯಾವುದೇ ರೀತಿಯ ಅಬಾರ್ಷನ್ಸ್ ಆಗಲಿ ಈ ಥರದ್ದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ನಾರ್ಮಲ್ ಡೆಲಿವರೀಸ್ ಆಗುವ ಸಾಧ್ಯತೆ ಇರುತ್ತೆ. ಇಲ್ಲಾಂದರೆ ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಸೊ ಒಟ್ಟಾರೆ ಕೇತು ತುಂಬ ಉತ್ತಮ ಮತ್ತು ಅದ್ಭುತ ಫಲವನ್ನು ನಾವಿಲ್ಲಿ ಕೇತು ತೃತೀಯದಲ್ಲಿದ್ದಾಗ ನೋಡುವ ಸಾಧ್ಯತೆ. ಇದರ ಸದುಪಯೋಗ ನೀವು ಪಡ್ಕೊಂಡ್ರೆ ಉತ್ತಮ ಅಂತ ಹೇಳ್ತೀವಿ. ಒಟ್ಟಾರೆ ನೀವು ವ್ಯಾಪಾರದಲ್ಲಿರ್ಬೋದು, ನೀವು ಜಾಬಲ್ಲಿರ್ಬೋದು, ನೀವು ವ್ಯವಸಾಯದಲ್ಲಿರ್ಬೋದು, ಯಾರು ಒಂದು ಹೌಸ್ ವೈಫ್ ಇರ್ಬೋದು, ಸಂಬಂಧಿಕರಿರ್ಬೋದು, ನಿಮ್ಮಲ್ಲಿ ಎಲ್ಲರಿಗೆ ಅದ್ಭುತವಾದ ಫಲವನ್ನು ಇಲ್ಲಿ ಕೇತು ಮತ್ತು ರಾಹುವಿನಿಂದ ನಾವು ಬರುವಂಥ ಹದಿನೆಂಟು ತಿಂಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಒಂದೇನಂದರೆ ಕೇತು ಸ್ವಲ್ಪ ಮೊದಲನೇ ಹಂತದಲ್ಲಿ ಸ್ವಲ್ಪ ಸಮಸ್ಯೆ ಮಾಡ್ತಾನೆ, ಇರುವುದ ಸಮಸ್ಯೆಗಳು. ಜೊತೆಗೆ ರಾಹು ಮೊದಲನೇ ಹಂತದಲ್ಲಿ ಉತ್ತಮ ಮಾಡ್ತಾನೆ. ಒಟ್ಟಾರೆ ಇದನ್ನು ನೀವು ಯಾವ ರೀತಿ ಕಾಪಾಡ್ಕೊಂಡು ಹೋಗಬೇಕು ಅಂತ ನೋಡ್ಬೇಕಂದ್ರೆ ಕೊಟ್ಟದ್ದನ್ನು ಕರೆಕ್ಟಾಗಿ ಇಟ್ಕೊಂಡು ಮುಂದಿನ ಜೀವನದಲ್ಲಿ ಯಾವ ರೀತಿ ಅದನ್ನು ಉಳಿಸ್ಕೋಬೇಕು ಅಂತ ಅನ್ನೋ ಕಡೆ ಪ್ರಯತ್ನ ಮಾಡಬೇಕು. ಜಾಸ್ತಿ ಅಹಂಕಾರ ಅಹಂಭಾವವನ್ನು ಬರದೇ ಇರಲಿ ಅಂತ, ಯಾಕಂದರೆ ಎಲ್ಲ ಗ್ರಹಗಳು ಉತ್ತಮ ಸ್ಥಾನದಲ್ಲಿದೆ, ಎಲ್ಲ ಮುಟ್ಟಿದ್ದೆಲ್ಲ ಸ್ವಲ್ಪ ಚಿನ್ನ ಆಗುವ ಸಾಧ್ಯತೆ ಇರುತ್ತೆ ಮುಂದೆ ಬರುವಂಥ ದಿನಗಳಲ್ಲಿ. ಸೊ ಅದರ ಬಗ್ಗೆ ನೀವು ಮಾ ಫೋಕಸ್ ಮಾಡಿ, ಡೆಡಿಕೇಟ್ ಮಾಡಿ, ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ, ಹೊಸ ಹೊಸ ಪ್ರಯೋಗಗಳನ್ನು ಪ್ರಯತ್ನ ಮಾಡಬೇಕು ಮತ್ತು ಡೆಡಿಕೇಟು ಮಾಡಬೇಕು. ಬರೇ ಕಾಲ್ಪನಿಕ ರಾಹು ಏನು ಮಾಡ್ತಾನೆ, ಬರೀ ಭ್ರಮೆಯನ್ನು ಹುಟ್ಟಿಸ್ತಾನೆ ಫ್ಯೂಚರ್ ಬಗ್ಗೆ, ಅದು ಪ್ರಾಯೋಗಿಕ ಮಾಡೋದಿಲ್ಲಿ ಕೇತು ಇದ್ದಾನೆ. ಸೊ ತೃತೀಯ ಅಂದರೆ ನಿಮಗೆ ಧೈರ್ಯ ಮತ್ತು ಕಾರ್ಯ ಮಾಡುವ ಇಚ್ಛಾಶಕ್ತಿ ಕೊಡೋದು. ಸೊ ಹಾಗಾಗಿ ಗಣಪತಿ ಆರಾಧನೆ ತಪ್ಪದೇ ಮಾಡಿ. ಯಾಕಂದರೆ ಇನ್ನೂ ನಿಮಗೆ ವಿಘ್ನಗಳು ಕಡಿಮೆ ಆಗುತ್ತೆ, ಇನ್ನೂ ಹೆಚ್ಚಿನ ವಿದ್ ಯಾಕಂದರೆ ಬುದ್ಧಿಕಾರಕನೇ ಅವನು. ಸೊ ಇನ್ನೂ ಹೆಚ್ಚಿನ ಕ್ರಿಯಾತ್ಮಕ ಶಕ್ತಿ, ಪ್ರಾಯೋಗಿಕ ಶಕ್ತಿ ನಿಮ್ಮಲ್ಲಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ನೀವು ಮಾಡಿದ್ದೆಲ್ಲ ಸಕ್ಸಸ್ ಮತ್ತು ಯಶಸ್ವಿ ಆಗುತ್ತೆ. ಸೊ ಅನ್ಕೊಂಡಿದ್ದ ಆಶಯಗಳೆಲ್ಲ, ಆಕಾಂಕ್ಷೆಗಳೆಲ್ಲ ನಿಮಗೆ ಕೇತು ಕೂಡ ಪೂರ್ಣವಾಗಿ ಮಾಡಿಕೊಡ್ತಾನೆ. ಸೊ ಹಾಗಾಗಿ ಒಟ್ಟಾರೆ ನೋಡೋದಾದರೆ ನಾವು ತುಲಾ ರಾಶಿ ತುಲಾ ಲಗ್ನದವರೆಗೆ ಈ ರಾಹು ಕೇತುಗಳ ಪರಿವರ್ತನೆ ತುಂಬ ಉತ್ತಮವಾಗಿದೆ ಅಂತ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ರಾಹುವಿಗೆ ದುರ್ಗಾದೇವಿಯ ಆರಾಧನೆಯನ್ನು ಮಾಡೋದು ಮರಿಬೇಡಿ. ಅದರಿಂದ ಇನ್ನೂ ಉತ್ತಮವಾದ ಫಲವನ್ನು ಮತ್ತು ಏನಾದರೂ ಅಶುಭ ಫಲಗಳಿದ್ರೆ ರಾಹು ಇಲ್ಲಿ ಕಡಿಮೆ ಮಾಡ್ತಾನೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ತುಲಾ ರಾಶಿಯವರಿಗೆ ಅದ್ಭುತ ಫಲ ಅಂತ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನು ಉಚಿತವಾಗಿ ನೇರ ಭೇಟಿ ಮಾಡೋದ್ರ ಮುಖಾಂತರ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅದಲ್ಲದೆ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ಮಾತನಾಡ್ಬೋದು. ಗುರೂಜಿಯವರು ನೇರವಾಗಿ ನಿಮ್ಮೊಂದಿಗೆ ಮಾತನಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.